ನಮಸ್ಕಾರ ವೀಕ್ಷಕರೇ, ಇವತ್ತು ಪುದೀನ ಮನೆಯಲ್ಲಿನ ಈಸಿಯಾಗಿ ಹೇಗೆ ಬೆಳೆಯೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ಮನೆ ಕ ಪುದೀನ ತಂದಿರ್ತೀವಲ್ಲ, ಅದರ ಕಡ್ಡಿಗಳನ್ನು ಹಚ್ಚೋದನ್ನು ತೋರಿಸ್ತೀನಿ. ಹಾಗೆ ಮೂರು ತಿಂಗಳು ಆದಮೇಲೆ ನಾನು ఏ ರೀತಿ ಅದನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಷ್ಟು ದಟ್ಟವಾಗಿ ಬೆಳೆದಿದೆ ಅನ್ನೋದು ತೋರಿಸ್ತಾ ಇದ್ದೀನಿ. ಹಾಗಾಗಿ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನಾನು ನೋಡಿ ಅದರ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡ್ಮೇಲೆ ನಾನು ಈ ರೀತಿ ಕಡ್ಡಿ ಇರೋದನ್ನು ತೊಗೊಂಡು ಕೆಳಗಡೆ ಒಂದು ಸ್ವಲ್ಪ ನೀರು ಹಾಕಿ ಹಾಗೆ ಇಟ್ಟಿದ್ದೆ. ಹಾಗಾಗಿ ಅದರೊಳಗೆ ಕೆಳಗಡೆ ಒಂದು ಸ್ವಲ್ಪ ಸ್ವಲ್ಪ ಬೇರು ಬಂದಿದೆ, ನೋಡ್ತಿದ್ರಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಉದ್ದನ ಲೋಟದೊಳಗೆ ಇವನ್ನ ಹಾಕಿ ಇಟ್ಟಿದ್ದೆ. ಒಂದೇ ದಿನ ಮಾತ್ರ, ಇಪ್ಪತ್ನಾಲ್ಕು ತಾಸು ಮಾತ್ರ ಇಡಬೇಕು, ಅದಕ್ಕಿಂತ ಹೆಚ್ಚು ಇಡಬೇಡ್ರಿ, ಅವೆಲ್ಲ ಕೊಳತು ಹೋಗ್ಬಿಡ್ತಾವೆ. ನೋಡಿದ್ರಲ್ಲ ನೀರನ್ನ ಎಷ್ಟು ಹಾಕಿದ್ದೆ ಅಂತ, ಒಂದು ಒಂದೂವರೆ ಇಂಚ್ ಮಾತ್ರ ನೀರು ಹಾಕಿದ್ದೆ, ಜಾಸ್ತಿ ಹಾಕಬೇಡ್ರಿ, ಅವಾಗೂ ಸಹಿತ ಕೊಳಿತಾವೆ. ನೀವು ಹಿಂದಿನ ದಿವಸ ನೀರು ಹಾಕಿ ನೀರೇ ಇಟ್ಟಿದ್ರಿ ಅಂದರೆ ಒಂದು ಸ್ವಲ್ಪ ಬೇರು ಬಿಟ್ಟಿರ್ತಾವೆ. ಮರುದಿನನೇ ನಾನು ಈಗ ಇದನ್ನು ಹಚ್ತಾ ಇದ್ದೀನಿ ಗಿಡಗಳನ್ನು. ಈಗ ಅದಕ್ಕೆ ನಾನು ಆರು ಇಂಚ್ ಎತ್ತರ ಇರುವಂಥದ್ದು, ಹದಿನಾಲ್ಕು ಇಂಚ್ ಅಗಲ ಇರುವಂಥದ್ದು ಪಾಟನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ನೀರು ಚೆಂದಾಗಿ ಹೋಗುವಂಗೆ ಡ್ರೈನೇಜ್ ಹೋಲ್ ಇರೋದನ್ನು ನೋಡ್ಕೊಂಡು ನೋಡಿಬಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಮಣ್ಣುಗಳು ಏನಾದರೂ ಗಂಟು ಗಂಟಿತ್ತಂದ್ರೆ ಅದನ್ನೆಲ್ಲ ಒಡೆದು ನೀಟಾಗಿ ಮಾಡ್ಕೊಂಡಿದ್ದೀನಿ. ಆ ಮಣ್ಣನ್ನು ಒಂದು ಸ್ವಲ್ಪ ಹಸಿ ಮಾಡಿಟ್ಕೊಂಡಿದ್ದೀನಿ. ಯಾಕಂತಂದ್ರೆ ಗಿಡ ನಾವು ಆ ಕಡ್ಡಿ ಚುಚ್ಚಿದಾಗ ಅದು ನೀಟಾಗಿ ಒಳಗಡೆ ಹೋಗಬೇಕು. ಒಂದು ಇಂಚು ಒಳಗಡೆ ಅದನ್ನು ಡೀಪಾಗಿ ನಾವು ಚುಚ್ಚಿದ್ರೆ ಸಾಕು. ಈ ಕಡ್ಡಿ ಇಲ್ಲಿ ನೋಡ್ರಿ ನಾ ಹೇಗೆ ಚುಚ್ತಾ ಇದ್ದೀನಿ ಅಂಥೇಳಿ. ಒಂದು ಕಡ್ಡಿ ತೊಗೊಂಡು ಆ ಬೇರುಗಳನ್ನು ಬಿಟ್ಟು ಬಿಟ್ಟಿರುತ್ತಲ್ಲ ಆ ಭಾಗ ಒಳಗಡೆ ಎಲ್ಲ ಹೋಗಬೇಕು. ಆ ರೀತಿ ಅದನ್ನು ಚುಚ್ಚಿ ಅದನ್ನು ಮಣ್ಣುಗಳನ್ನು ಮಣ್ಣನ್ನು ಸರಿಗೆ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಕಡ್ಡಿ ಭಾಳ ಎತ್ತರ ಇತ್ತಂದ್ರೆ ಅದರಲ್ಲಿ ಒಂದರಲ್ಲಿ ಎರಡು ಭಾಗ ಮಾಡಿಕೊಂಡ್ರು ಕೂಡ ನೀವು ಹಚ್ಬೋದು. ಎರಡು ಎರಡೂವರೆ ಇಂಚ್ ಎತ್ತರ ಇದ್ದರೂ ಸಾಕು, ಇದು ಪುದೀನ ಗಿಡ ಚೆನ್ನಾಗೇ ಬೆಳಿತೈತಿ. ನೀವು ಎಲ್ಲೇ ಕಟ್ ಮಾಡಿದರೂ ಇದು ಬೆಳೆಯುವಂಥ ಗುಣ ಇದಕ್ಕೈತಿ. ಅದರದ್ದು ಗಿಣ್ಣು ಏನಿರ್ತೈತಲ್ಲ ಆ ಗಿಣ್ಣು ಹತ್ತಿರದಿಂದನೇ ಅದು ಬೀರ್ ಬೇರು ಬಿಟ್ಕೊಳ್ತಾ ಹೋಗ್ತೈತಿ, ಅದೇ ಇದರ ವಿಶೇಷ. ಹಾಗಾಗಿ ಇದನ್ನು ನೀವು ಎಲ್ಲೇ ಕಟ್ ಮಾಡಿದರೂ ಹತ್ತತ್ತೆ. ಆದ್ರೆ ಅದು ಒಂದೇ ಅಂದ್ರೆ ನೀವು ಬ್ರೌನ್ ಆಗಿರಬೇಕು ಆ ಇದನ್ನು ಕಡ್ಡಿ ಹಸಿಯಾಗಿತ್ತು ಹಸಿರಾಗಿತ್ತು ಅಂತಂದರೆ ಅದು ಬೆಳೆಯೋದಿಲ್ಲ. ಯಾವಾಗ ಬ್ರೌನ್ ಆಗೈತಿ ಅದು ಕಡ್ಡಿ ಬಲ್ತೈತಿ ಅಂತ ಅನಿಸ್ತೈತಿ, ಆವಾಗ ಅದು ಬೇರು ಬಿಡ್ತಾ ಹೋಗ್ತೈತಿ. ಅಂಥ ಕಡ್ಡಿಗಳನ್ನು ಮಾತ್ರ ತೊಗೊಂಡು ನೀವು ಹಚ್ಚಿರಿ, ಎಳೆ ಇರುವಂಥ ಕಡ್ಡಿಗಳನ್ನು ತೊಗೋಬೇಡ್ರಿ. ಡ್ರೈನೇಜ್ ಹೋಲು ಚೆನ್ನಾಗಿರೋದು ನೋಡಿ ತೊಗೊಳ್ಳಿ, ಅಂದ್ರೆ ನೀರೆಲ್ಲ ಬೇಗ ಪಾಸ್ ಆಗಬೇಕು. ನೀರು ನಿಂತರೆ ಬೇರು ಕೊಳೆತು ಬಿಡ್ತಾವೆ. ಆಮೇಲೆ ಮಣ್ಣು ನಮ್ಮದು ಕರಿಮಣ್ಣು, ಕೆಂಪು ಮಣ್ಣು, ಒಂದು ಸ್ವಲ್ಪ ಉಸುಕು, ಹಾಗೆ ಒಂದು ಸ್ವಲ್ಪ ಎನ್ ಪಿ ಕೆ ಪೌಡ್ರನ್ನ ಎಲ್ಲನೂ ಹಾಕಿ, ನಿಮಗೆ ಬೇಕಾದ್ರೆ ಸಗಣಿ ಗೊಬ್ಬರನೂ ಹಾಕಿ ನೀವು ಇದನ್ನು ಮಿಕ್ಸ್ ಮಾಡ್ಬೋದು. ಈಗ ನೋಡಿದ್ರಲ್ಲ, ನನ್ನ ಕಡೆ ಇರೋ ಕಡ್ಡಿಗಳನ್ನೆಲ್ಲಾನು ಚುಚ್ಚಿ ನಾನು ಅದ್ರ ಮೇಲೆ ನೀರನ್ನು ಸಿಂಪಡಿಸ್ತಾ ಇದ್ದೀನಿ. ಈಗ ಮೂರು ದಿನ ಆದಮೇಲೆ ಮತ್ತೆ ನಾವು ವೀಡಿಯೋ ಶೂಟಿಂಗ್ ಮಾಡಿದ್ದೀನಿ, ನೋಡಿ ಬನ್ನಿ ಹೇಗಾಗಿದೆ ಅಂತ. ಇಲ್ಲಿ ನೋಡಿರಿ, ಸಣ್ಣದಾಗಿ ಅದು ಚಿಗುರು ಬಿಟ್ಕೊತ ಹೋಗಿದೆ, ಕಾಣ್ತಾ ಇದೆಯಲ್ಲ ಇದ್ರ ಮೇಲೆ. ಕೆಲವೊಂದಿಷ್ಟು ಚಿಗುರು ಬಿಟ್ಟಿಲ್ಲ, ಆದರೆ ಇನ್ನೂ ಹಸಿ ಅದಾವು, ಹಸಿರೈತಿ ಅಂದ್ರೆ ಅದು ಬೆಳಿತೈತಿ ಅಂತ ಅರ್ಥ. ಕೆಲವೊಂದಿಷ್ಟು ಈಗ ಆಲ್ರೆಡಿ ಬಾಡಿಬಿಟ್ಟಿದಾವೆ. ನೋಡಿ ಹೆಂಗೆ ಬಾಡಿಬಿಟ್ಟೈತಿ. ಅದ್ರ ಪಕ್ಕಕ್ಕೆ ಒಂದು ಸಣ್ಣದು ಇಟ್ಟಿಟ್ಟ ಈಗ ಈ ಚಿಗುರು ಬಿಡ್ತೈತಿ ಅಂದ್ರೆ ಅದು ಜೀವಂತ ಇರ್ತೈತಿ ಅಂತ ಅರ್ಥ. ಈಗ ನಾನು ಇದರಲ್ಲಿ ಯಾವ ಬೇರುಗಳು ಬಿಟ್ಕೊಂಡಿಲ್ಲ, ಯಾವ ಈಗ ಆಲ್ರೆಡಿ ಒಣಗಿ ಹೋಗಿದಾವ ಅಂತ ಅನ್ನಿಸ್ತಾ ಇದ್ದಾವೆ, ಅದನ್ನೆಲ್ಲ ನಾನು ತೆಗೆದು ಹಾಕ್ಬಿಡ್ತಾ ಇದ್ದೀನಿ. ಹಾಗೆ ಅಕಸ್ಮಾತ್ ಏನಾರು ಕಳೆ ಬೆಳೀತೈತೆ ಅಂತಂದರೆ ಅಂಥವುಗಳನ್ನು ಕೂಡ ನೀವು ತೆಗೆದು ಹಾಕಬೇಕು.
ಈಗ ಮತ್ತೆ ಇದಕ್ಕೆ ನಾನು ನೀರನ್ನು ಸಿಂಪಡಿಸ್ತಾ ಇದ್ದೀನಿ. ಅಂದ್ರೆ ಸ್ಪ್ರೇ ಬಾಟಲ್ ತೊಗೊಂಡು ನೀವು ನೀರನ್ನು ಸಿಂಪಡಿಸ್ರಿ. ಹಂಗೆ ನೀವು ಪೈಪ್ ಹಚ್ಚಿ ನೀರು ಹಾಕ್ತೀರಿ ಅಥವಾ ತಮಗಿಂದ ನೀರು ಹಾಕ್ತೀರಿ ಅಂದ್ರೆ ಬೇಡ. ಯಾಕಂದ್ರೆ ಅದು ನೀವು ಬೇರುಗಳು ಬಹಳ ಒಳಗೆ ಹೋಗಿರೋದಿಲ್ಲ, ಬರೀ ಒಂದು ಇಂಚ್ ಅಷ್ಟೇ ಒಳಗೆ ಹೋಗಿರ್ತದೆ ಗ ಕಾಂಡ, ಅದು ಹೊರಗೆ ಕಿತ್ಕೊಂಡು ಬಂದುಬಿಡ್ತೈತಿ. ಹಾಗಾಗಿ ನೀವು ಸಿಂಪಡಿಸೋದು ಒಳ್ಳೆಯದು. ಅದಾದಮೇಲೆ ಮತ್ತೆ ಒಂದು ವಾರಕ್ಕೆ ನಾನು ಶೂಟಿಂಗ್ ಮಾಡಿದಾಗ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಇದಂತ. ಆಲ್ಮೋಸ್ಟ್ ನಾನು ಚುಚ್ಚಿರೋದ್ರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಕಡ್ಡಿಗಳು ಬೆಳ್ಕೊಂಡಿದ್ದಾವೆ. ಈಗ ನಾನು ಇದಕ್ಕೆ ಈಗ ಹತ್ತು ಹದಿನೈದು ದಿನ ಆಯ್ತಲ್ವ ನಾನು ಬೆಳೆಸಿ, ಇದಕ್ಕೆ ಈಗ ಪೋಷಕಾಂಶಗಳು ಬೇಕಾಗ್ತಾವೆ. ಹಾಗಾಗಿ ಮತ್ತೆ ನಾನು ಈಗ ಆ್ಯಪಲ್ ಸಿಪ್ಪಿನ ಒಂದು ಕಾಲು ಲೀಟ್ರ್ ವಾಟರ್ ಬಾಟಲ್ ತೊಗೊಂಡು ಆ ಅದಕ್ಕೆ ಏನದು ಸ್ಪ್ರೇ ಬಾಟಲ್ ಮಾಡಿದ್ನಲ್ಲ ಅದೇ ಅದಕ್ಕೆ ಆಲ್ರೆಡಿ ಹೋಲ್ಸ್ ಇತ್ತು, ಅದನ್ನೇ ನಾನು ತೊಗೊಂಡಿದ್ದೀನಿ. ಹಾಗೆ ಆ್ಯಪಲ್ ಸಿಪ್ಪಿಗಳನ್ನು ಹಾಕ್ತಾಯಿದ್ದೀನಿ. ಆ್ಯಪಲ್ ಸಿಪ್ಪಿ ಹಾಕುವ ಹೊತ್ನಾಗ ಒಂದು ಲಕ್ಷ ಕೊಡಿರಿ, ಅದ್ರ ಮೇಲೆ ಸ್ಟಿಕ್ಕರ್ಸ್ ಇತ್ತು, ಅದ್ರ ಮೇಲೆ ಗ್ಲೂ ಇತ್ತು ಅಂತಂದ್ರೆ ಅದನ್ನು ತೆಗೆದು ಹಾಕಿಬಿಡ್ರಿ. ಅದು ನಮ್ಮ ಮಣ್ಣಿನ ಆರೋಗ್ಯಕ್ಕಂತೂ ಒಳ್ಳೆಯದೇ ಅಲ್ಲ. ಹಾಗಾಗಿ ಅದನ್ನು ತೆಗೆದು ಹಾಕಿ ಆ್ಯಪಲ್ ಸಿಪ್ಪೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಅದರಲ್ಲಿ ತುಂಬಿಸಿ ಅದನ್ನು ಕ್ಯಾಪ್ ಹಾಕಿ ಮುಚ್ಚಿ ಅದನ್ನು ಗಿಡದಲ್ಲಿ ಇಡ್ತಾಯಿದ್ದೀನಿ. ಅದರಿಂದ ನೀರು ಸರಿಯಾಗಿ ಬೀಳ್ತಾ ಇದೆ ಹನಿ ಹನಿಯಾಗಿ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ನಾನು ಗಿಡದಲ್ಲಿ ಎಲ್ಲಿ ನನ್ನ ಪಾಟ್ನಲ್ಲಿ ಎಲ್ಲಿ ಖಾಲಿ ಜಾಗ ಐತಿ ಅಲ್ಲಿ ಒಂದು ಸ್ವಲ್ಪ ತಗ್ಗು ತೆಗೆದು ಆ ಬಾಟಲ್ನ ಇಡಲಿಕ್ಕೆ ನಾನು ಜಾಗ ಮಾಡ್ತಾಯಿದ್ದೀನಿ. ಭಾಳ ಏನು ಭಾಳ ತಗ್ಗು ತೆಗೆದು ಬೇಡ, ಒಂದು ಸ್ವಲ್ಪ ಅದು ಬಾಟಲ್ ಸರಿ ಕೂತ್ಕೋಬೇಕು ಅಷ್ಟೆ. ಆ ರೀತಿ ಮಾಡಿ ಅದನ್ನು ಉಲ್ಟ ಹಾಕಿ ಇಡ್ತಾಯಿದ್ದೀನಿ. ಒಂದು ನಾನು ಕಾಲು ಲೀಟ್ರ್ ವಾಟ್ರ್ ಬಾಟಲ್ ತೊಗೊಂಡ್ರೆ ಅದರೊಳಗೆ ಮುಕ್ಕಾಲು ಭಾಗದಷ್ಟಷ್ಟು ನೀರು ಹಾಕಿ ಉಳಿದದ್ದನ್ನು ಆ್ಯಪಲ್ ಸಿಪ್ಪಿ ತುಂಬಿ ಹಂಗೆ ಉಲ್ಟಾ ಇಡ್ತಾಯಿದ್ದೀನಿ. ಈ ಸ್ವಲ್ಪ ಏನದು ಕಾಲು ಲೀಟ್ರ್ನೊಳಗನೆ ಅದಕ್ಕಿಂತ ಕಡಿಮೆ ಇರೋ ನೀರು ಮುಂಜಾನೆಯಿಂದ ರಾತ್ರಿವರೆಗೂ ಹನಿ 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 ಹನಿಯಾಗಿ ನೀರು ಸೋರ್ತಾ ಇರುತ್ತೆ. ಹಾಗೆ ಆ್ಯಪಲ್ನಲ್ಲಿರುವ ಪೋಷಕಾಂಶ ಶಕ್ತಿಗಳನ್ನು ಅದು ಹೀರಿಕೊಂಡು ಗಿಡಕ್ಕೆ ಹನಿ ಹನಿಯಾಗಿ ಬಿಡ್ತಾ ಹೋಗ್ತೈತಿ. ಇದು ಒಂದು ರೀತಿಯಲ್ಲಿ ಈಸಿಯೆಸ್ಟ್ ಹನಿ ನೀರಾವರಿ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಏನಾದರೂ ಕಳೆಗಳು ಬೆಳೆದಿದ್ರೆ, ಅಕಸ್ಮಾತ್ ಗಿಡಗಳು ಬೆಳೀದೆ ಕಡ್ಡಿಗಳು ಒಣಗಿ ಹೋಗಿದ್ರೆ ಅದನ್ನೆಲ್ಲ ತೆಗೆದು ಹಾಕಿಬಿಡ್ರಿ. ಯಾಕಂದ್ರೆ ಇದಕ್ಕೆ ಪೋಷಕಾಂಶಗಳೆಲ್ಲ ಕಳೆಗಳಿಗೆ ಹೀರ್ಕೊಂಬಿಟ್ರು ಅಂತಂದರೆ ನಮ್ಮ ಪುದೀನ ಗುತ್ತಾಗಿ ಚೆನ್ನಾಗಿ ಬೆಳೆಯೋದಿಲ್ಲ. ಇದು ಸಿಂಗಲ್ ಗಿಡ ಬೆಳೀತಾ ಇಲ್ಲ, ನಾವು ಪಾಟ್ ತುಂಬ ನಮ್ಗೆ ಅದು ಪುದೀನ ಹಾರ್ವೆಸ್ಟ್ ಮಾಡ್ಕೋಬೇಕು ಅನ್ನೋ ಇಚ್ಛೆ ಇತ್ತಂತಂದರೆ ನಾವು ಅದರಲ್ಲಿ ಕಳೆ ಬೆಳೆದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ಈಗಿದೆ ನೋಡಿ, ನಾನು ಈ ರೀತಿ ಎರಡು ದಿನ ಅದನ್ನು ಪೋಷಕಾಂಶಗಳ ನೀರನ್ನ ಹೀರ್ಕೊಳ್ಳೋಕೆ ಬಿಡ್ತಾಯಿದ್ದೀನಿ. ಅದು ಆದ ಒಂದು ಹತ್ತು ದಿನಕ್ಕೆ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಬೆಳೆದ. ಇದೇ ಒಳ್ಳೆ ಯಾವ್ದಾದ್ರು ನಮ್ಗೆ ಗೊಬ್ಬರ ಕೊಡೋದ್ರ ಮಹತ್ವ ಅಂದ್ರೇ ಇದು. ಅದು ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಟೆನ್ ಡೇಸ್ ಆದಮೇಲೆ ಇದನ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗಿದು ಬಹಳ ಎತ್ತರ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಫೂಟ್ವರೆಗೂ ಬೆಳೆದಿದ್ದಾವೆ ಕೆಲವೊಂದಿಷ್ಟು ಕಡ್ಡಿಗಳು, ಕೆಲವೊಂದಿಷ್ಟು ಅರ್ಧ ಫೂಟ್ವರೆಗೂ ಬೆಳ್ಕೊಂಡಿದ್ದಾವೆ. ಅವನ್ನ ನಾನೀಗ ಕಟ್ ಮಾಡಿಕೊಂಡು ಫಸ್ಟ್ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀನಿ. ನನಗೀಗ ಪುದೀನ ಸಾಕಷ್ಟು ಬಂದಿದೆ. ಆಲ್ಮೋಸ್ಟ್ ಒಂದು ಏನಾದರೂ ಅರ್ಧ ಸೂಡ್ನಷ್ಟು ಅಂತಾರಲ್ಲ ಅಷ್ಟಂತೂ ನನಗೀಗ ಅದು ಪುದೀನ ಸೊ ಬಂದಿದೆ. ನನಗೆ ಇದು ಸಾಕಷ್ಟು ಸಫಿಸಿಯೆಂಟ್ ಆಗುತ್ತೆ ನನ್ನ ಮನೆಗೆ. ಹಾಗಾಗಿ ನಾನು ಇದನ್ನ ತೆಗೆದುಬಿಟ್ಟಿದ್ದೀನಿ. ಕಡ್ಡಿಗಳ ಮೇಲ್ಗಡೆ ಏನು ಚಿಗುರೈತಲ್ಲ ಪ್ರತಿಯೊಂದನ್ನು ತೆಗೆದೀನಿ, ಒಂದು ಬಿಡದ ಹಾಗೆ. ಎತ್ತರ ಇರಲಿ ಗಿಡ್ಡ ಇರಲಿ ಎಷ್ಟೇ ಎತ್ತರ ಬೆಳೆದಿರಲಿ ಅದ್ರ ಎಲ್ಲದರ ಪ್ರತಿಯೊಂದರ ಚಿಗುರನ್ನು ನಾನು ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ ಈಗ.
ಹೀಗೆ ಮಾಡೋದ್ರಿಂದ ಅದು ಜಾಸ್ತಿ ಪಂಗ್ಲೊಡಿತ ಅಂದ್ರೆ ಅದರ ಅರ್ಥ ಏನದು, ಜಾಸ್ತಿ ಅದು ಚಿಗುರೋಕೆ ನಮಗೆ ಸಾವಕಾಶ ಆಗ್ತೈತಿ. ಕಟ್ ಮಾಡೋದ್ರ ಮಹತ್ವ ಅಂತೂ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇದೊಂದಂತಲ್ಲ, ಯಾವುದೇ ಗಿಡಗಳಾಗಲಿ ಒಂದು ಸ್ವಲ್ಪ ಎತ್ತರ ಬೆಳೆದ ಮೇಲೆ ಅದನ್ನ ಒಂದ್ಸರಿ ಕಟ್ ಮಾಡೋದ್ರಿಂದ ಅದು ಜಾಸ್ತಿ ಪಂಗ್ಲೊಡೆದು ಚೆಂದಾಗಿ ಗುತ್ತಾಗಿ ಬೆಳಿತೈತಿ. ಈಗ ಇದಕ್ಕೆ ನಾನು ಎನ್ ಪಿ ಕೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಈ ರೀತಿ ಎನ್ ಪಿ ಕೆ ಪೌಡ್ರನ್ನ ಹಾಕೋದು ಕಾರಣ ಏನು ಅಂತಂದರೆ, ಈಗ ನಾವು ಕಟ್ ಮಾಡಿದ ಮೇಲೆ ಅದು ಚೆಂದಾಗಿ ಚಿಗುರಬೇಕು ಅಂತಂದರೆ ಅದಕ್ಕೆ ಹೆಚ್ಚಿನ ಪೋಷಕಾಂಶಗಳ ಅವಶ್ಯಕತೆ ಇದೆ. ಹಾಗಾಗಿ ನಾನು ಮನೇಲೇ ಮಾಡಿರೋ ಎನ್ ಪಿ ಕೆ ಪೌಡ್ರನ್ನ ಹಾಕಿದ್ದೀನಿ. ಈಗ ಅದಕ್ಕೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕಂತಂದ್ರೆ ನಮ್ಮದು ಗಿಡ ಆಲ್ರೆಡಿ ಹುಳ ತಿನ್ನಕ್ಕೆ ಎಲ್ಲದ್ರ ಮೇಲೆ ರೌಂಡ್ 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 ಹೋಲ್ ಬಿದ್ದುಬಿಟ್ಟಿದಾವೆ. ಅಂದರೆ ಯಾವುದೋ ಹುಳ ಬಂದು ತಿಂದು ಹಾಕ್ತಾಯಿದೆ ಅಂತ ನನಗನ್ನಿಸ್ತು. ಅದ್ರ ಸಲುವಾಗಿ ನಾನು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಒಂದು ಲೀಟ್ರ್ ವಾಟರ್ ಬಾಟಲ್ ತೊಗೊಂಡು ಅದಕ್ಕೆ ನಾನು ಟೆನ್ ಎಮ್ ಎಲ್ನಷ್ಟು ನೀಮ್ ಆಯಿಲ್ನ ಹಾಕಿದ್ದೀನಿ. ಆ ನೀಮ್ ಆಯಿಲು ವಾಟರ್ನಲ್ಲಿ ಈಸಿಯಾಗಿ ಡೈಲ್ಯೂಟ್ ಆಗ್ತದೆ. ಅಂಥದ್ದು ವಾಟರ್ ಸ್ಯಾಲ್ಯೂಬಲ್ ನೀಮ್ ಆಯಿಲ್ ಅಂತ ತರ್ ತರಿಸ್ಕೊಂಡಿದ್ದೀನಿ ಮೀಶೋದಲ್ಲಿ ಮೂಲಕ. ಇದನ್ನು ನೀರನ್ನು ಹಾಕಿದ ಮೇಲೆ ಚೆಂದಾಗಿ ಶೇಕ್ ಮಾಡಿ ಅದು ಚೆಂದಾಗಿ ಡೈಲ್ಯೂಟ್ ಆಗಿ ಹೋಗಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇದನ್ನು ನಾನು ಗಿಡಗಳಿಗೆ ನೀಟಾಗಿ ಸಿಂಪಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಚೆಂದಾಗಿ ನೀಟಾಗಿ ಇದ್ರ ಮೇಲೆ ಎಲ್ಲ ಕಡೆ ಸ್ಪ್ರೇ ಮಾಡ್ತಾಯಿದ್ದೀನಿ, ಒಂದೊಂದು ಎಲೆನೂ ಬಿಡಲಾರ್ದಂಗೆ. ಯಾಕಂದ್ರೆ ಎಲ್ಲ ಕಡೆ ಇದು ಹೋಲ್ ನೋಡಿರಿ, ಹೆಂಗೆ ಗಿಡ ಹುಳ ಎಷ್ಟು ಚಂದ ತಿಂದು ಹಾಕ್ಬಿಟ್ಟೈತಿ ನೀಟಾಗಿ. ಹಾಗಾಗಿ ಎಲ್ಲ ಕಡೆ ನಾನು ಇದನ್ನು ನೀಮ್ ಆಯಿಲ್ ಸ್ಪ್ರೇ ಮಾಡೋದ್ರಿಂದ ಮತ್ತು ಅದು ಹುಳುಗಳು ಬರದೇ ಇರೋ ಹಂಗೆ ತಡೆಗಟ್ಟುತ್ತೆ. ಇದಕ್ಕೆ ಜಾಸ್ತಿ ಏನು ಬಹಳ ಹುಳುಗಳಾಗೋದು, ಫಂಗಸ್ ಆಗೋದು ಅತಿ ಅಷ್ಟೊಂದೇನಾಗಲ್ಲ. ಒಂದು ಸರಿ ನೀವು ಈ ರೀತಿ ನೀಮ್ ಆಯಿಲ್ನ ಹಾಕಿದರೂ ಸಾಕು, ಅಥವಾ ಎರಡು ಸರಿ ಅಷ್ಟೇ ಬೇಕಾಗ್ಬೋದು. ಇಲ್ಲಿ ನೋಡಿರಿ, ಮತ್ತೊಂದು ಸ್ವಲ್ಪ ದಿನ ಆದಮೇಲೆ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಸಂಪೂರ್ಣವಾಗಿ ಯಾವುದೇ ಹುಳ ತಿಂದೇನೆ ಎಲ್ಲನೂ ಚೆಂದಾಗಿ ಚಿಗುರು ಕೊಡ್ತಾ ಇದೆ. ಒಂದೊಂದು ಕಡ್ಡಿಯಲ್ಲಿ ನಾಲ್ಕು ಐದು ಕಡೆ ನಾ ಚಿಗುರು ಬರ್ತಾ ಇದೆ. ಇದೆ ನೋಡಿರಿ, ಕಟ್ ಮಾಡೋದ್ರಿಂದ ಮಹತ್ವ ಅಂದ್ರೆ ಇದು. ನೀವು ಎಷ್ಟು ಚೆಂದಾಗಿ ಅದನ್ನು ಕಟ್ ಮಾಡ್ತಾ ಹೋಗ್ತೀರಿ, ಕೆಲ ಹಗಲೆಲ್ಲ ಹಾರ್ವೆಸ್ಟ್ ಮಾಡ್ತಾ ಹೋಗ್ತೀರಿ, ಅಷ್ಟೇ ಚೆಂದಾಗಿ ಇದು ಬೆಳೀತಾ ಹೋಗ್ತೈತಿ. ಹದಿನೈದು ದಿನ ಆದಮೇಲೆ ಮತ್ತೆ ನಾನು ಶೂಟಿಂಗ್ ಮಾಡಿದ್ದೀನಿ, ನೋಡಿ ಬನ್ನಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಎಷ್ಟು ಗೊತ್ತಾಗಿ ಎಷ್ಟು ಚೆಂದಾಗಿ ಬೆಳೆದೈತಿ. ಮತ್ತೆ ಇದು ಹಾರ್ವೆಸ್ಟಿಂಗಿಗೆ ರೆಡಿಯಾಗಿದೆ. ನಾನು ಈ ಮೂರು ತಿಂಗಳೊಳಗೆ ಎರಡು ಸರಿ ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಟಿದ್ದೀನಿ, ಒಂದು ಸರಿ ನೀಮ್ ಆಯಿಲ್ ಸ್ಪ್ರೇ ಮಾಡ್ಕೊಂಡಿದ್ದೀನಿ, ಹಾಗೆ ಎರಡು ಮೂರು ಸರಿ ಇದನ್ನು ಪುದೀನನ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ನೀವು ನಿಮ್ಮ ಮನೆಯಲ್ಲೇ ಸಿಂಪಲ್ಲಾಗಿ ಬಹಳ ಈಸಿಯಾಗಿ ಪುದೀನ ಹೇಗೆ ಬೆಳೆಯೋದು ಅನ್ನೋದನ್ನು ನಾನು ಶೂಟಿಂಗ್ ಮಾಡಿ ನಿಮಗೆ ತೋರಿಸ್ತಾನೇ ಇದ್ದೀನಿ. ಇದು ನನ್ನ ಮೂರು ತಿಂಗಳ ಜರ್ನಿ ಅಂತ ನಾನು ಹೇಳ್ಬೋದು. ಇದು ನಿಮ್ಗೆ ಉಪಯುಕ್ತ ಆಗಿದೆ ಅನಿಸ್ತಂತಂದ್ರೆ, ನೀವು ಇದನ್ನು ಮನೇಲೇ ಪುದೀನ ಬೆಳೀಲಿಕ್ಕೆ ಇದು ನಿಮ್ಗೆ ಒಳ್ಳೆಯ ಪ್ರೋತ್ಸಾಹ ಕೊಟ್ಟಿದೆ ಅಂತ ಅನಿಸ್ತಂತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.